ಹೇಳ್ತಾ ಇದ್ದೀನಿ. ನಾನು ಇಷ್ಟೇ ಇಲ್ಲಿ ಕೂತಿರೋರಿಗೆಲ್ಲ ಹೇಳೋದು, ಅಕ್ಕವ್ರು ಹೇಳ್ತಾ ಇದ್ರು ಬಡವರ ಬಂಧು, ದೀನದಲಿತ, ಇನ್ನೊಂದು ಇನ್ನೊಂದು ಇನ್ನೊಂದು. ನಾನು ಯಾವ ಬಂಧು ಅಲ್ಲ, ನಿಮ್ಮ ಮನೆ ಮಗ ಅಷ್ಟೇ. ನಾನು ನಿಮ್ಮ ಮನೆ ಮಗನಾಗಿ ಎಂಟು ವರ್ಷಗಳ ಕಾಲ ನಿಮ್ಮ ಸೇವೆ ಮಾಡ್ತಾ ಇದ್ದೀನಿ. ಒಂದೇ ಒಂದು ಮತಕ್ಕೋಸ್ಕರ ನಾನು ಇಷ್ಟು ಮಾಡ್ತಾ ಇದ್ದೀನಿ. ಐದು ವರ್ಷಕ್ಕೆ ಇನ್ನು ಎರಡೂವರೆ ವರ್ಷ ಕಳೆದೋಯ್ತು. ಅದು ಹೆಂಗ್ ಕಳೆದೋಯ್ತೋ ಗೊತ್ತಿಲ್ಲ ಕಣ್ರಿ. ಮಳೆ ರೈತರು ಹೆಂಗೆ ಒಂದೊಂದು ಮುಂಗಾರು ನೋಡ್ತಾ ಇರ್ತಾರೆ, ಮುಂಗಾರು ಮಳೆ ಬಂದಂಗೆ ಚುನಾವಣೆನೂ ಹತ್ರ ಬರ್ತಾ ಐತೆ. ಇನ್ನು ಚುನಾವಣೆ ಬಂದಾಗ ದಯಮಾಡಿ ಈ ಬಡ ಮಗನಿಗೆ, ನಿಮ್ಮ ಮೋಹನ್ ಕೃಷ್ಣನಿಗೆ ಒಂದು ಮತವನ್ನು ಹಾಕೋದ್ರಲ್ಲಿ ಒಂದು ಮತವನ್ನು ಹಾಕಿ ಕೆ ಜಿ ಎಫ್ನ ಹಣೆ ಬರವನ್ನ ಇಲ್ಲಿರ್ತಕ್ಕಂಥವ್ರು ಬರೀಬೇಕು. ಬಡವರಿಗೆ ಒಂದು ಅವಕಾಶ ಕೊಡಿ ಸಾಕು. ಬಡವನಿಗೆ ಒಂದು ಅವಕಾಶ ಕೊಟ್ರೆ, ರೈತ ಮಗನಿಗೆ ಒಂದು ಅವಕಾಶ ಕೊಟ್ರೆ, ಕೆ ಜಿ ಎಫ್ ತಾಲೂಕಲ್ಲಿ ಹುಟ್ಟಿರ್ತಕ್ಕಂಥ ಒಬ್ಬ ಮಣ್ಣಿನ ಮಗನಿಗೆ ಒಂದು ಅವಕಾಶ ಕೊಟ್ರೆ ನಾನ್ ತೋರಿಸ್ಕೊಡ್ತೀನಿ ಕೆ ಜಿ ಎಫ್ ಅಭಿವೃದ್ಧಿ ಏನು ಅನ್ನೋದನ್ನ ಅಂತ ಭರವಸೆ ಕೊಡ್ತಾ ಇದ್ದೀನಿ. ಎಲ್ಲರೂ ಹೇಳ್ತಾರೆ ಸುಕ್ಕು ಸೂಪಿಸ್ತಾರೋ ಅಂತಾರೆ ರಾಜಕಾರಣಿಗಳು, ಅಂದ್ರೆ ರಾಜಕೀಯ ವ್ಯಕ್ತಿಗಳು. ನೀನ್ ಸುಕ್ಕುలు చూపించేవాడు కాదు, పని చేసేవాడు. నేను చెప్పి పారిపోయేవాడు కాదు, పని చేసి మీ ముందుకు వచ్చేవాడు. నా ஓடி போற ஆள் இல்ல, உங்க சேவை பண்ற ஆளா மன்னன் மைந்தன் அவன்கிட்ட வர. ஆ பாரு அண்ணா சொல்றாரு, நம்ம தூரம் ரொம்ப தூரம் இல்ல, మన ఊరు దూరం కాదు, நம்ம ஊர் தூரம் அல்ல, we are not far away, ரொம்ப கிட்டதான் நம்ம. உங்க எல்லாருமே கடவுள் நல்லது பண்ணிட்டோம். இன்னொரு வாட்டி நான் அப்பாலஜைஸ் கேட்குறேன் ஃப்ரெண்ட்ஸ், நீங்க தான் சூப்பர். நீங்க எவ்வளவு சூப்பரோ உங்க லீடர்ஸ் அவ்வளோ சூப்பர், லீடர்ஸ் எவ்வளவு சூப்பரோ இங்க இருக்கிறவங்க அவ்வளோ சூப்பர். எல்லாருக்கும் நன்றி, வணக்கம். இந்த வாட்டி மோகன் கிருஷ்ணா சான்ஸ் கொடுப்பீங்க இல்லைங்களா? இல்லைன்னா எதனா காசு கீசு தயவு செய்து போதாங்கம்மா, தயவு செய்து கும்பிடுறேம்மா. Thank you, thank you one and all. Gajanana ಯುವಕ ಯುವಕರಿಗೆ ಒಳ್ಳೆಯದನ್ನ ದಾರಿ ತೋರ್ಲಿ. ವಿಶೇಷವಾಗಿ ನಮ್ಮ ಯುವಕರು ನನ್ನ ಮೇಲಿರ್ತಕ್ಕಂಥ ಪ್ರೀತಿ ಪ್ರೇಮ ಯಾವತ್ತೂ ನಾನು ಅದಕ್ಕೆ ಭಂಗೆ ಬರದಂತೆ ನಡ್ಕೊಳ್ತೀನಿ ಅಂತ ಹೇಳ್ತಾ, ಮುಂದಿನ ವರ್ಷ ಮೋಹನ್ ಕೃಷ್ಣ ಉಸಿರಲ್ಲಿದ್ರೆ ಇದಕ್ಕೆ ಡಬಲ್ ಆಗಿ ಮಾಡೋಣ ಗಣೇಶ ಹಬ್ಬ. Thank you. ಅವರು ರಗಣ್ಣ ಅವರು, ಮಂಜಣ್ಣ ಅವರು ಇಲ್ಲಿದ್ದಾರೆ, ನಮ್ಮ ಮಂಜಣ್ಣ ಎಲ್ಲ ಸೇರ್ಕೊಂಡು ಮನೆ ಹತ್ರ ಬಂದು ನಾವು ಆರ್ಕೆಸ್ಟ್ರಾ ಮಾಡ್ತೀವಿ, ಸಹಾಯ ಮಾಡಬೇಕು ಅಂದ್ರು. ನಾನು ಯಾವುದೋ ಟೆನ್ಷನ್ ಇದೆ, ಬಡವನಲ್ವಾ ರೈತನಲ್ವಾ, ಹೊಲದಲ್ಲಿ ಉಳ್ತಾ ಇರ್ಬೇಕಾದ್ರೆ ಕಷ್ಟ ಗೊತ್ತಾಗತ್ತೆ. ಆಯ್ತಪ್ಪ ನನ್ನ ಕೈಲಿ ಏನೋ ಆಗಿದ್ ಮಾಡ್ತೀನಿ ಹೋಗ್ರಿ ಅಂತಂದ್ರು. ನಮ್ಮ ಯುವಕರು ನನಗೆ ಎಕ್ಸ್ಪ್ಲೈನ್ ಮಾಡಕ್ ಬಂದ್ರು, ಬ್ಯಾಟರಾಯನಹಳ್ಳಿ ಅಂತಂದ್ರೆ ಎಲ್ಲರ ಕಡೆ ಎಲ್ಲ ನಿನಗೆ ಗೊತ್ತಿಲ್ಲ ನಮ್ಮ ಶಕ್ತಿ ಅಂದ್ರು. ಆದ್ರೂ ಸಹ ನಾನು ಇಲ್ಲಪ್ಪ, ನಾನು ನೋಡ್ತೀನಿ ಅಂದೆ. ಬಟ್ ಇವತ್ತು ನಾನು ಕ್ಷಮೆ ಕೇಳೋದಿಷ್ಟೇ, ಕೆ ಜಿ ಎಫ್ ತಾಲೂಕಲ್ಲಿ ಯಾವುದಾದ್ರೂ ಗಣೇಶ ಹಬ್ಬ ಇಷ್ಟೊಂದು ಒಗ್ಗಟ್ಟಿಂದ, ಅದರಲ್ಲೂ ಒಂದು ಗ್ರಾಮ ಪೂರ್ತಿ ಸೇರಿ ಒಂದಾಗಿ ಸೇರಿ ನಮ್ಮ ಯುವಕರ ಒಂದು ಉತ್ಸಾಹವನ್ನು ನೋಡ್ತಾ ಇದ್ರೆ ನಾನೆಲ್ಲೋ ಬ್ಯಾಟರಾಯನಹಳ್ಳಿಯನ್ನ ಕಮ್ಮಿಯಾಗಿ ನೋಡ್ಬಿಟ್ನಾ ಅಂತ ನನಗೆ ನನಗೆ ಅಸಹ್ಯ ಆಗ್ತಾ ಇದೆ. ದಯಮಾಡಿ ನಾನು ಅವತ್ತು ಹೇಳಿರೋ ಮಾತುಗಳ ನಾನು ಹಿಂಪಡೆದು ಬ್ಯಾಟರಾಯನಹಳ್ಳಿ ಯುವಕರು ಮುಂದಿನ ದಿನ ಕೆ ಜಿ ಎಫ್ನ ಹಣೆ ಬರ ಬರೆಯುವಂತ ಯುವಕರಾಗಿದ್ದಾರೆ ಅಂತೇಳಿ ನಾನು ಭಾವಿಸ್ತಾ ಇದ್ದೀನಿ. ನನಗೆ ಮೊದಲಿಗೆ ನಮ್ಮ ಕುಮಾರಣ್ಣ, ರಗಣ್ಣ, ಮಂಜಣ್ಣ, ನಮ್ಮ ಯುವಕರಿಗೆಲ್ಲರಿಗೂ ನಾನು ಧನ್ಯವಾದ.